ದಾರ್ಯಾಗ ಹೋಗೋರ ಅದ ಕೇಳ್ತಿದ್ರು ದೂಡ ರೋಡಿ. ನಿಂಬೆ ಹಣ್ಣು
ಭಾಳ ಕೆಟ್ಟ ನಿನ್ನ ಗಂಡ, ಸರಿ ಇಲ್ಲ.
ಪಟ್ಲು ಹೂವಿನ ಬಂದೈತಿ ಇಲ್ಲಿಂದ ಹೊಸ ಚಿಗುರು. ಎಷ್ಟೋ ದಿನದ ಮೇಲೆ ಸರಿ ನಿದ್ದೆ ಬರೋಲ್ಲ ನನಗೆ ಇವತ್ತು. ನಮ್ದು ಬಾಲ್ಯ ವಿವಾಹ.
ಏ, ನಿಮ್ಮ ಮಮ್ಮಿ ಅಲ್ಲ ಅದು, ನಿಮ್ಮ ಆಂಟಿ.
ಎಷ್ಟೈತೆ ನೋಡ್ರಿ ಚಾಡ ಅಲ್ಲಿ ಹೂವು ಅದು. ಈಗ ನೋಡ್ರಿ ಎಲ್ಲ ಮಸಾಲೆ ಫ್ರೈ ಆಗಿ ಖಾಲಿ ಇದ್ದಿದ್ದು ಅವಕ್ಕೂ ಬೇಸರ ಆಗುತ್ತೆ, ಆದ್ರೆ ಹೇಳ್ಕೊಳಕತ್ತೀನಿ ಮಂದಿ ನಮ್ಮ ಪಾಡಿಗೆ ನಮ್ಗೆ ಇರೋಕನು ಇತ್ತಾಗರ ಬಾನಿ ಬೇಕಂತ ಅಂದ್ಕೊಂಡು ಇವತ್ತು ಹಾಕೊಂಡಿನಿ. ಅಲ್ಲಿಂದ ಬಿತ್ತೇನ್ರಿ ಅದು.
ಪೈಪಿನ ಮಗ್ಲೈತಿ ಹಿಂಗೆ.
ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಸ್ನೇಹಿತರೆ, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮದೇವ್ರಿ. ಬರೀ ಇವತ್ತಿನ ಲಾಗು ಈಗ ಚಾಲು ಮಾಡಕತ್ತೀನಿ.
ನೋಡ್ರಿ ಟೈಮ್.
ಟೈಮ್ ಆಗಿತ್ತು 6 ಗಂಟೆ. ನೋಡ್ತಿರ್ಬೋದು ಹೊರಗಡೆ ಸೂರ್ಯೋದಯಗನ ಚಂದ ಆಗಕತ್ತಿತ್ತು, ವಾತಾವರಣ ಭಾರಿ ಚಂದ ಇತ್ತು ರೀ. ಇವತ್ತಿನ ಲಾಗ್ ಒಳಗೆ ಏನೆಲ್ಲ ಐತಿ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡ್ಕೊಂಡು ಬರ್ರಿ. ಹಾಗೆ ನಿನ್ನೆ ಒಬ್ಬರು ಸಿಸ್ಟರ್ ಕೇಳಿದರೆ ಅದು ಓಟ್ಸ್ ಉಪ್ಪಿಟ್ಟು ಮಾಡೋದು ಹೆಂಗೆ ರೀ ಅಂತೇಳಿ. ನಾ ಸುಮಾರು ಲಾಗ್ನ ತೋರ್ಸೀನಿ ರೀ ಅದನ್ನು, ಆದರೆ ಇನ್ನೊಂದು ದಿವಸ ಶೇರ್ ಮಾಡ್ಕೋತೀನಿ. ಆಮೇಲೆ ಅದನ್ನ ತರ್ಸೋದು ಹೆಂಗೆ, ಫ್ಲಿಪ್ಕಾರ್ಟ್ನಾಗ ಗ್ರೋಸರಿ ಆರ್ಡ್ರ್ ಮಾಡೋದು ಹೆಂಗೆ ಅಂತ ಕೇಳಿದ್ರಿ. ನಾನು ಫ್ಲಿಪ್ಕಾರ್ಟ್ನಾಗ ಜಾಸ್ತಿ ತರ್ಸಲ್ಲ ರೀ, ಓಟ್ಸು ಇಂಥದ್ದು ಏನಾದರೂ ಸಾಸ್ ಅದು ಬೇಕಾದ್ರೆ ಆರ್ಡ್ರ್ ಮಾಡ್ಕೊಂಡಿರ್ತೀನಿ. ಅದ್ರಾಗ ಆಪ್ಷನ್ಸ್ ಇರುತ್ತೆ ಸಪ್ರೇಟಾಗಿ, ನಿಮ್ಗೆ ಯಾವ ಕೆಟಗರಿ ಒಳಗೆ ಬೇಕು ಅದೆಲ್ಲ ಸಿಗುತ್ತೆ. ಅಂದರೆ ಈಗ ಗ್ರೋಸರಿನೋ ಇಲ್ಲ ಫರ್ನಿಚರ್ಸು, ಆಮೇಲೆ ಇವು ಏನದು ಬ್ಯೂಟಿ ಪ್ರಾಡಕ್ಟ್ಸ್ ಅಂತೇಳಿ ಈ ಥರ ಎಲ್ಲ ಕೆಟಗರಿ ಇರ್ತೈತಿ ಬೇರೆ ಬೇರೆ. ಅದನ್ನ ಸೆಲೆಕ್ಟ್ ಮಾಡ್ಕೋಬೇಕು ನೀವು. ಗ್ರೋಸರಿ ಅಂತ ಸೆಲೆಕ್ಟ್ ಮಾಡ್ಕೊಂಡ್ರೆ ಅಲ್ಲಿ ನಿಮ್ಗೆ ಏನು ಬೇಕು ಎಲ್ಲನೂ ಅಲ್ಲಿ ತೋರಿಸ್ತಾರೆ. ನೀವು ಬೇಕಾಗಿರೋದನ್ನ ಆರ್ಡ್ರ್ ಮಾಡ್ಕೋಬೋದು. ಒಂದು ದಿನ 2 ದಿನದಾಗ ಬರ್ತೈತಿ ಅಷ್ಟೇ ರೀ. ನಾನು ಜಾಸ್ತಿ ಆನ್ಲೈನಾಗ ತರಿಸಲ್ಲ, ತರಿಸೋದು ಓಟ್ಸು ಮತ್ತು ಸಾಸ್ಗಳನ್ನು ಮಾತ್ರ. ಈಗ ನೋಡಿರಿ, ಇದು ಉಪ್ಪಿಟ್ಟು, ನಾಷ್ಟಕ್ಕೆ ಉಪ್ಪಿಟ್ಟು ರೆಡಿ ಆಯಿತು. ಇವತ್ತು ಸ್ವಲ್ಪ ಅರಿಶಿನ ಹಾಕಿ ಮಾಡೀನಿ, ಚೇಂಜ್ ಇರಲಿ ಅಂತೇಳಿ. ಚಪಾತಿ ಹಿಟ್ಟು ನಾದಿಟ್ಟೀನಿ. ಈ ಕಡೆ ಮನುಗ ನೀರು ಕಾಯಕ್ಕಿಟ್ಟೀನಿ ರೀ. ಆಮೇಲೆ ಪಲ್ಯ ಇವತ್ತು ಗೋಬಿ ಪಲ್ಯ ಮಾಡಿದೆ. ಅವನಿಗಷ್ಟೇ ಫಸ್ಟು ಕುದಿಸ್ಕೊಂಡು ತಕ್ಕೊಂಡು ಹಂಗೆ ಒಗ್ಗರಣೆ ಹಾಕಿ ಸಾಯ್ಸೀನಿ ರೀ. ಗ್ರೇವಿ ಮಾಡ್ತೀನಿ ಅಂದರೆ ಗ್ರೇವಿ ಬೇಡ, ನಂಗೆ ಇಷ್ಟ ಆಗಲ್ಲ ಅಂದ, ಪಲ್ಯನ ಮಾಡಂದ ಅವನು. ಹಾಗೆ ಪಲ್ಯ ಮಾಡೀನಿ. ಈಗ ಚಪಾತಿನೂ ಒಂದು 6-7 ಚಪಾತಿ ಆಗೋಷ್ಟು ಹಿಟ್ಟು ನಾದಿದ್ರೆ ಬರೀ 3 ದಿನ ಆತು ರೀ ಮೇಲೆ ಮೇಲೆ ಮಾಡಿ ಸರ್ತಿ ಬರೀ ಚೆಲ್ಲೋದಾಗೈತಿ. ಐದಾರು ಐದಾರು ಚಪಾತಿ. ಹಾಗಾಗಿ ಇವತ್ತು ಇಷ್ಟ ಇಷ್ಟ ಕಲ್ಸ್ಕೊಂಡೀನಿ. ಅವ್ನಿಗೆ ಎರಡಾಗಿ ಒಂದು ಅಥವಾ ಎರಡು ಉಳಿದ್ರೆ ನಾನು ನಾಷ್ಟ ಮಾಡೋಕೆ ಬರ್ತಂತೇಳಿ ಸುಮ್ಮನೆ ಮಧ್ಯಾಹ್ನಕ್ಕೆ ಬರೋಂಗೆ ನಾದ್ಕೊಂಡು ಬರೀ ವೇಸ್ಟ್ ಮಾಡೋದಾಗೈತಿ. ಗ್ಯಾಸ್ ವೇಸ್ಟ್ ಮಾಡಿದ್ದು, ಟೈಮ್ ವೇಸ್ಟ್, ಹಿಟ್ಟು ವೇಸ್ಟ್, ಸ್ವಲ್ಪ ಎಣ್ಣೆನೂ ವೇಸ್ಟ್ ಆಗುತ್ತೆ. ಹಾಗಾಗಿ ಒಂದು ಚಟಗ ಮಾಡೀನಿ. ಈಗ ಇಲ್ಲಿ ಹಾಸಿಗೆ ಮಡ್ಚಿ ಕಸ ಅನ್ಬೇಕ್ರೆ
ಮಮ್ಮಿ ತನಗ್ ಸಾಕಂತ ಆಗ್ಬಿಟ್ಟದ.
ಅಲ್ಲಿ ಕೊಟ್ಟು. ಇವತ್ತು ಇದೆಲ್ಲ ಮಾಡೋಕ್ಕೂ ಮುಂಚೆ ಅಡ್ಗೆದು ಮುಗ್ಸ್ಕೊಂಬಿಟ್ಟೆ, ಯಾಕಂದ್ರೆ ಮಕ್ಕೊಂಡಿದ್ರು ಅವರು. ಈಗ ಅಡ್ಗೆದೆಲ್ಲ ಆತು. 2 ಚಪಾತಿ ಲಟ್ಸೋದು ಎಷ್ಟೊತ್ತರ ಆಗುತ್ತಾ. ಹಾಸಿಗೆ ತೆಗೆದು ಒಂದು ಕಸ ಹುಡುಗಿ ಬರ್ತೀನಿ.
ನಿದ್ದೆ ಒಂದು ವಾರದ ಮೇಲೆ, ಒಂದು ವಾರ ಆಗಿತ್ತು ಒಟ್ಟ ನಿದ್ದೆ ಆಗಿದ್ದಿಲ್ಲ ಸರಿಯಾಗಿ. ಬರೀ ಇವು ಕೈ ನರ ಜಗ್ಗದು, ಕೈ ಹಂಗೆ ಇಟ್ಕೊಂಡು ಮಕ್ಕೊಳಕ್ಕೆ ಸಮಾಧಾನ ಆಕ್ಕಿದ್ದಿಲ್ಲ, ಆ ಥರ ಆಗತ್ಬಿಟ್ಟಿತ್ತು. ನಿನ್ನೆ ಯಜಮಾನ್ರಿಗೆ ಹೇಳಿದೆ, ಮತ್ತೆ ಹೋಗಿ ಟ್ಯಾಬ್ಲೆಟ್ಸ್ ತಂದ್ಕೊಂಡು ಕೊಟ್ಟರು. ನಿಜ ಹೇಳ್ತೀನಿ, ಒಂದು ವಾರದ ಮೇಲೆ ಆಗಿತ್ತು ನಾನು ನಿದ್ದಿಲ್ಲ ಸರಿಯಾಗಿ. ಎಷ್ಟೋ ದಿನದ ಮೇಲೆ ಸರಿಯಾಗಿ ನಿದ್ದೆ ಬರೋಲ್ಲ ನನಗೆ. ಇವತ್ತು ಒಂಚೂರು ಎಚ್ಚರಾಗಿಲ್ಲ. ಎಷ್ಟಾಗಿತ್ತು ಕಂದ ನಮ್ಮ ಮುಖಂಡಾಗ? 10:45 ಆಗಿತ್ತಲ್ಲ ರಾತ್ರಿ ಮುಖಂಡಾಗ. ನೀ ಮಕ್ಕೊಂಡಲ್ಲ ಹಂಗೆ ಅವಾಗ ನಿದ್ದೆ ಎತ್ಬಿಡ್ತು. ಇನ್ನೊಂದು ಸ್ವಲ್ಪ ಲೇಟಾಗಿ ಮಕ್ಕೊಂಡೆ ನಾನು ನಿಂದು ತನು.
ಆಮೇಲೆ ಗುಳಿಗೆ ಐತ್ ನೋಡಿ.
ಅದು ತೊಗೊಂಡಿದ್ದ ಇಲ್ಲೇ ತರ ನಾನು ಇಲ್ಲೇ ಇರೋದಿದೆ. ಒಬ್ಬರು ನೀವು ಹಾಸಿರ್ತಾರಲ್ರಿ ಚಾಪಿ ಚಂದ ಐತಿ ನಂಗೆ ಇಷ್ಟ ಅಂತಂದಿದ್ರು. ಅಲ್ಲೈತೆ ನೋಡ್ರಿ ಸಣ್ಣ ಚಾಪೆ ಅದು, ತನು ಮತ್ತೆ ಹಾಸಿರ್ತೀನಲ್ಲ ಡೇ ಟೈಮ್.
ಯಾಕೆ?
ಅದೇ ರೆಡ್ ಪಿಂಕ್ ಐತಲ್ಲ, ಹಾಂ, ಅದು ಡೇ ಟೈಮ್ ಹಾಸಿರ್ತೀನಿ ರೀ. ಇಲ್ಲಿ ಒಂದು ಆಟಕ್ಕೆ ಮತ್ತು ಆಟ ಆಡ್ತಾ ಆಡ್ತಾ ಮಕ್ಕೊಳೋದು ಜಾಸ್ತಿ ಅವ, ಹಾಗಾಗಿ ಎನಿ ಟೈಮ್ ಅದನ್ನು ಚಾಪಿ ಫಿಕ್ಸ್ ಇರುತ್ತೆ ಮನೆ. ಕಸ ಹೊಡಿಬೇಕು. ಬಿಡಪ್ಪಿ. ಈಗ ನೋಡ್ರಿ ಮನ್ವಿತ್ನ ಸ್ಕೂಲ್ಗೆ ಬಸ್ ಹತ್ತಿಸಿ ಬಂದೆ. ಇವನು ಗಿಡಗಳಿಗೆ ನೀರು ಹಾಕಾಕತ್ತೇನ. ಹಾಕಪ್ಪ ಹಾಕು. ಈಗ ಫುಲ್ ಬಿಸಿಲು ತೊಗೊಂಡು ಈಗ 8:30ಗೆ ಇಷ್ಟು ಬಿಸಿಲು ಐತ್ರಿ, ಉರಿ ಉರಿ ನಿಲ್ಲಕ್ಕೆ ಆಗಲ್ದು ಹಂಗದನ ಸೂರ್ಯ, ಅಷ್ಟು ಬಿಸಿಲು ಐತಿ. ಬಿಸಿಲಾಗ ಏನೋ ಗಿಡಗಳಿಗೆ ನೀರು ಹಾಕ್ಬಾರ್ದಂತ ಹಾಕ್ಸಿದ್ರೆ ಸಂಜೆ ಹಾಕಿಸ್ತೀನಿ ರೀ, ಇಲ್ಲಾಂದ್ರೆ ಮುಂಜಾನೆ ಹಾಕ್ಸಿರ್ತೇನೆ. ಹಾಕ್ಬಾ, ಎಲ್ಲದಿ? ಇಲ್ಲೇ ತಂದಿದ್ದಲ್ಲ ಬೂ, ಎಲ್ಲಿ ಹೊಂಟಿ ನೀನು? ತೊಗೊಂಡು ತೊಗೊಂಡು ಹಾಕು. ಅಲೋವೆರಾ ಚಂದ ಬೆಳತೈತ್ರಿ, ಎಲ್ಲ ಹಿಂಗಾಗಿತ್ತು ಅದು ಕಲರ್ ಚೇಂಜ್ ಆಗತ್ತೈತಿ. ಈಗ ಮತ್ತೆ ಕೆಳಗಿಟ್ಟು ಆರೈಕೆ ಮಾಡಾಕತ್ತೆ ಅಂದ ಹಸುರಾಗಿ ಚಂದ ಸಿಗತೈತ್ರಿ. ಹಾಕಕಂದ ಬಡ ಬಡ ಹಾಕು, ಇಷ್ಟಕ್ಕೆ ಹಾಕು. ಈ ಅಜ್ವಾನದ ಒಂದು ದಿವ್ಸನ ಏನು ಉಪಯೋಗನ ಮಾಡ್ಕೊಲಿಲ್ಲ ರೀ. ಕಷಾಯ ಗಿಷಾಯ ಒಮ್ಮೆ ಯಾವಾಗ ಮಾಡಿದ್ದೆ ನಾನು ಯಜಮಾನ್ರಿಗೆ ನೆಗಡಿ ಆದಾಗ, ಬಿಟ್ರೆ ಮಾಡಿಲ್ಲ. ಈ ನಿಂಬೆಹಣ್ಣಿನ ಗಿಡ ನೋಡ್ರಿ, ಏನು ಮಾಡ್ಬೇಕು ಇವನ್ ತೊಗೊಂಡು? ಜಾಗರ ಇದ್ರೆ ಬೇರೆ ಕಡೆ ಹಚ್ಬೋದಿತ್ತು. ಈ ಹೂವಿನ ಬೀಜ ನೋಡ್ರಿ ಅದು ಹೆಂಗೆ, ಹೌದು ಬೀಜ ಹಾಕು, ಅದೊಂದು ಕಾಕು. ಹಾಂ, ಅಮೃತ ಬಳ್ಳಿ ಮಸ್ತ್ ಜೋರಾಗಿ ಚಂದ ಚಿಕ್ಕ ತಗೊಂಡಿದ್ದೆ. ಇಲ್ರಿ ಇದ್ರಾಗ ಬಂದೈತಿ, ಟೇಬಲ್ ಬಟ್ಲು ಹೂವಿನಾಗ ಬಂದೈತಿ. ಇಲ್ಲಿಂದ ಹೊಸ ಚಿಗುರು ನಾಲ್ಕು ರೋಜ್ಗೆ ಹಾಕು. ಇಲ್ಲಿಟ್ಟಾಗಿಂದ ಭಾಳ ಅನುಕೂಲ ಐತ್ರಿ ಅವನಿಗೆ ನೀರು ಹಾಕಕ್ಕೆ. ಒಂದಿನ ಬಿಟ್ಟು ಒಂದಿನ, ದಿನಾನ ಹಾಕ್ಬಾರ್ದು, ಅವಕ್ಕೂ ಮತ್ತೆ ಹಾಳಾಗ್ಬಿಡ್ತಾವೆ. ಆದ್ವಾ ಇಷ್ಟು ಮುಗಿದ್ವಾ?
ಇಲ್ಲ.
ಹಾಂ, ಅದೊಂದು ಕಾಕು. ಇವಕ್ಕೆ ಕಡಿಮೆ ಕಡಿಮೆ ಹಾಕ, ಇವಕ್ಕಲ್ಲೇ ನೀರಿಂದ ಹಸಿ ಐತಿನ ಕಂದ.
ತಿಂತೀನಿ, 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 ತಿಂತೀನಿ.
ಇದಕ್ಕೆ ಹಾಕ್ಬೇಡ, ಇದಕ್ಕೆ ಜಾಸ್ತಿ ಐತಿ ನೀರು. ಇವೆರಡಕ್ಕಷ್ಟ ಹಾಕು, ಅಲ್ಲಿ ನಡುವಿಂದ ಬಿಡೋದು. ಹಾಂ, ಅವೆರಡಕ್ಕೆ ಹಾಕು. ಬಾ ಬಾ ಬರ್ರಿ, ಮತ್ತೆ ಕೆಲಸ ಕಂಟಿನ್ಯೂ ಮಾಡೋಣ ಅಂತ. ಅಡುಗೆ ಮನೆ ಈ ಥರ ಐತಿ. ಉಪ್ಪಿಟ್ಟು ಯಜಮಾನ್ರಿಗೆ ಆಗತ್ತೆ ನಾಷ್ಟ. ಇವು ಎರಡು ಇನ್ನೊಂದು 3 ಚಪಾತಿ ಹಾಕೋರಿ, 3 4 ಒಂದು ಲಟ್ಟಿಸಿ ಗ್ಯಾಸ್ ಕಟ್ಟೆ ಸ್ವಚ್ಛ ಮಾಡ್ತೀನಿ. ಓ ಹೌದಾ? ಪಟ ಪಟ ಕುಡು ಬಿಡುತ್ತಾ? ಹಾಂ, ಫ್ಲವರ್. ಹ್ಞೂ, ಟೈಮ್ ನೋಡ್ರಿ, ಕರೆಕ್ಟ್ 8:30 ಆಯ್ತು. 8:20ಕ್ಕೆ ಬಂತು ಬಸ್. ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಸ್ನೇಹಿತರೆ, ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮದೀವಿ. ಬರೀ ಇವತ್ತಿನ ಲಾಗು ಯಾರು ಜಡಿ ಹಾಕ್ಕೊಂಡೀನಿ.
ಯಾವ್ದ್ರಲ್ಲಿ ತೊಂಡಿ?
ಇವತ್ತಿನ ಲಾಗು ಈಗ ಚಾಲು ಮಾಡ್ಕೊಳಕತ್ತೀನಿ. ಏನಪ್ಪ ಅಂದ್ರೆ ಇವತ್ತು ನನ್ನ ಅವಸ್ಥೆ ನೋಡ್ರಿ ಹೆಂಗೆ ಕಾಣಕತ್ತೀನಿ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ಚೆಂದಾಗೈತೆ ಚೆಂದಾಗಿಲ್ಲ ಅಂತೇಳಿ. ಭಾಳ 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 ನಂದು 10th ಮುಗಿದು 2010, 2015 ವರ್ಷದ ನಂತರ, 15 ವರ್ಷ ಅಲ್ರಿ ಆ್ಯಕ್ಚುಲಿ ಹೇಳ್ಬೇಕಂದ್ರೆ, 15 ಮೈನಸ್ಸು 2 13 ವರ್ಷದಿಂದ ಒಮ್ಮೆ ಹಾಕ್ಕೊಂಡಿದ್ದೆ ನಾನು. ಯೂಟ್ಯೂಬ್ ಚಾನಲ್ ನಂದು ಇಂಟ್ರೊಡಕ್ಷನ್ ವಿಡಿಯೋನ ಎರಡು ಜಡಿ ಹಾಕ್ಕೊಂಡು ಮಾಡಿದ್ದೆ ನಾನು. ಅದಾದಮೇಲೆ ಇವತ್ತು ಹಾಕ್ಕೊಂಡೀನಿ. ಆವಾಗ ಕೂದಲು ಉದ್ದ ಇತ್ತು, ಈಗ ಕೂದಲು ಸಣ್ಣಾಗೈತೆ ರೀ. ಇಲ್ಲೊಂದು ಕೂದಲು ಬಿಟ್ಟಿನಿ ಅದ್ರಾಗ, ಅದು ಸಣ್ಣದೈತ್ರಿ, ಪೂರ್ತಿ ಬರಲಿಲ್ಲ, ಹೆಣ್ಕೆ ಒಳಗೆ ಕುಂದರ್ಲಿಲ್ಲ ಇಲ್ಲಿವರೆಗೂ. ಹಾಗಾಗಿ ಅಷ್ಟೇ ಬಿಟ್ಟೀನಿ. ಹೆಂಗಾಗೀನಿ ಕಮೆಂಟ್ ಮಾಡಿ ಹೇಳ್ರಿ. ಒಬ್ಬೊಬ್ರಿಗೆ ಸೂಟ್ ಹಾಕೋವು, ಎಷ್ಟೋ ದೊಡ್ಡವರಾದರೂ ಎರಡು ಜಡಿ ಒಬ್ಬೊಬ್ಬರಿಗೆ ಸೂಟ್ ಆಗಲ್ಲ. ನನಗೇನಾಗೈತೆ ಅಂತೇಳಿ ನೀವೇ ಹೇಳ್ರಿ. ಮತ್ತು ಈಗ ಲಾಗ್ ಈಗ ಚಾಲು ಮಾಡ್ಕೊಳಕತ್ತೀನಿ. ಏನೇ ಅನ್ಕೋಬೇಡ್ರಿ, ಓವರ್ ಗಿವರ್ ಅನ್ನಕ್ಕೆ ಹೋಗ್ಬೇಡ್ರಿ. ನಮ್ಮ ಖುಷಿಗೆ ಏನೋ ಒಂದು ಮನೆಗಿದ್ದು ಇದು ಬೇಜಾರಾಗಿರ್ತೈತಲ್ಲ, ನಿಮಗೂ ಒಂದು ನೋಡೋಕೆ ಒಂದು ಸ್ವಲ್ಪ ಏನಾದರೂ ಚೇಂಜಸ್ ಇರಲಿ ಅಂತೇಳಿ. ನಂಗೆ ಇದು ಯಾವಾಗಲೂ ಅವಾಗವಾಗ ಸ್ವಲ್ಪ ನಾವು ಸಣ್ಣರಿದ್ದಾಗಿಂದ ನೆನ್ಪು ಮಾಡ್ಕೊಂಡಿರ್ತೀನಲ್ಲ, ಅದನ್ನ ವಾಪಸ್ಸು ರೀಕ್ರಿಯೇಟ್ ಮಾಡಬೇಕಂತ ಅನ್ನಿಸ್ತೈತಿ. ಹಾಗಾಗಿ ಇವತ್ತು ಭಾಳ ದಿನ ಆತಿದೆ ಹಾಕ್ಕೋಬೇಕು ಹಾಕ್ಕೋಬೇಕಂತ ಅಂದ್ಕೊಂಡು ಇವತ್ತು ಹಾಕ್ಕೊಂಡೀನಿ. ಈಗ ಅದಕ್ಕೆ ಲಾಗ್ ಚಾಲು ಮಾಡ್ಕೊಂಡೀನಿ. ಇದು ಮಲ್ಕೊಂಡು ಎದ್ದು ಬಂತಾರೆ ಅಲ್ಲೇ ಖುಷಿ. ಈಗ ನಿದ್ದೆ ಮಾಡಿ, ಇದು ನನ್ನ ಮಗ ತನ್ಮಯ್ ನಿದ್ದೆ ಮಾಡಿ ಎದ್ದು ಬಂದೈತಿ. ಈಗ ನಾವು ಅಡುಗೆ ಮಾಡ್ಬೇಕ್ರಿ. ಇವತ್ತು ಅಡುಗೆಗೆ ಟೊಮೆಟೊ ಬಾತ್ ಮಾಡ್ಬೇಕಂತ ಮಾಡೀನಿ. ಗೇಟ್ ಸೌಂಡ್ ಆಗತ್ತೈತಲ್ಲ, ಯಾರು ಬಂತಾರೆ?
ಪಪ್ಪ ಬಂದ್ರು.
ಪಾಪ ಬಂದಾನ? ಪಾಪ ಬಂದಾನ ಕರೆಕ್ಟಾ? ಅಲ್ಲ, ಪಾಪ ಎಲ್ಲಿ ಬಂದಾನ? ಇಲ್ಲ, ಯಾರು ಬಂದಿಲ್ಲ ರೀ? ಇಷ್ಟು ಬೇಗ ಅಯ್ಯ ನಿಮ್ಮ ಹೆದ್ರ ಬಿಟ್ಟೆ ನಾನು. ಗೇಟ್ ಹಂಗತೆ ತೆಗದಿ ಅರ್ಧ ಮಾಡಿ ಅಲ್ಲಿ ಹೋಗ್ಬಿಟ್ರೆ ಹಂಗನ ಎದ್ರ ಸಾಕು ಗೊತ್ತಾಗಲ್ಲ ಅಷ್ಟು. ಮೊದ್ಲ ಡಬ್ಬ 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 ನಂಗೆ ನಾ ಇರ್ತೀನಿ ನೋಡು. ಪಪ್ಪ ಎದುರಿಸ್ಬಿಟ್ಟ ನನಗೆ.
ಏನು ಮಾಡಾಕತ್ತಿತ್ತಾನು? ಹೇಗಿದ್ದಿ ಮತ್ತೊಂದಿದ್ದೇನೆ.
ಮಕ್ಕೊಂಡಿದ್ದು ನಾನು ಮಕ್ಕೊಂಡಿದ್ದೆ. ಇಲ್ಲಿ ನೋಡ್ರಿ ಧೂಳ ಎಷ್ಟಾಗೈತಿ ಮನೆ ಹೊರಗಡೆ. ನಾವು ಸ್ವಚ್ಛ ಮಾಡ್ಕೊಳಕ್ಕಾಗಿಲ್ಲ ಟೈಮ್ ನಂಗಂತ ನಿಲ್ಕತೆ ಎಲ್ಲಿ ಬಿಡ್ರಿ. ಓಮ ಆ ಕಾಲು ಸುಡ್ತಾವ ಅಲ್ಲಿ ನಿಲ್ಲಕ್ಕ. ಓ ಇತ್ತ ಬಾಕಂದ ಅದು ಜಾಡ್ ಬೀಳುತ್ತೆ ಬಾ, ಇಷ್ಟು ಜಾಡ್ ಹಿಡ್ದೈತೆ ಅಲ್ಲಿ ನೋಡ್ರಿ. ವ್ಯಾಪಾರ ಆಗೈತದು. ಏ ಇತ್ತ ಬಾರಪ್ಪಾಜಿ, ಮತ್ತೆ ಅಲ್ಲೇ ಹೋಗ್ಕೆಲ್ಲ ಹೇಳಿದ್ರನ.
ಡೋರ್ ಸರಿತಾನ.
ಎಷ್ಟೈತೆ ನೋಡ್ರಿ ಜಾಡ ಅಲ್ಲಿ. ದಾರ್ಯಾಗ ಹೋಗೋರ ಅದ ಕೇಳ್ತಿದ್ರು ದೂರ ರೋಡಿ. ಅಯ್ಯ ನಿಂಬೆ ಹಣ್ಣು ನೋಡ್ರಿ, ಅಲ್ಲಿಂದ ಬಿತ್ತೇನ್ರಿ ಅದು?
ಪೈಪಿನ ಮಗ್ಲಿತ್ತು ಹಿಂಗೆ.
ಅಯ್ಯಯ್ಯೋ, ಏನು ನಿಂಬೆ ಹಣ್ಣಪ್ಪ. ನಮ್ಮ ಮನೆಗೆ ಎಷ್ಟು ಜನ ಶತ್ರುಗಳು ಸೇರ.
ಡೋರ್ ಮುಚ್ಚೋದು ಒಳಗೆ ಹೋಗತ್ತೆ ಡೋರ.
ಯಾಕಂದ ಡೋರ್ ಹಾಕಿ ಹೋಗ್ ಮನೆ ದುಡ್ಡು ಹೋಗುತ್ತಾ. ಇಲ್ಲಿ ನೋಡ್ರಿ, ಎಂತೆಂಥ ಎಂತೆಂಥ ಇರ್ತಾರಂತ ಹೇಳ್ತೀನಿ ಮಂದಿ. ನಮ್ಮ ಪಾಡಿಗೆ ನಮ್ಗೆ ಇರೋಕನು ಏನು ಕಷ್ಟ ಏನೋ ಅವ್ರಿಗೆ ಬಿಡಕ್ಕೆ ನಮ್ಮನ್ನು. ಎಷ್ಟು ಹೊಟ್ಟೆ ಉರಿ ನಾವು ಅಂದ್ರೆ ಗೊತ್ತಿಲ್ಲ. ಮತ್ತೆ ಒಂದು ನಿಂಬೆಹಣ್ಣು ಇಟ್ಟಾರೆ. ಅದೇನಾದ್ರು ಎಷ್ಟು ನಮ್ಮ ಇರ್ತೇನೆ ಅಲ್ಲಿ ಹಾಗಾದ್ರೆ. ಇವತ್ತಿನ ಕಸ ಅಂದಾಗ ಬರ್ತಾ ಇದ್ದಿದ್ರ, ಧೂಳು ಹೊಡ್ಯಕ್ಕೆ ಬರ್ತಾ ಇದ್ದಿದ್ರೆ ಯಾಕ್ರಿ? ಅದು ಕಂಡು ಕಾಣಲ್ಲ ನಮಗೆ, ಹಿಂಗೈತ್ರಿ. ನಾವು ಕೆಳಗಿರ್ತೀವಿ.
ಉಪ್ಪು.
ಹ್ಞೂ.
ಹ್ಞೂ
ಮಮ್ಮ, ಅಲ್ಲಿ ನೋಡು.
ಯಪ್ಪ,
ಒಳಗೆ ಹೋಗಿ.
ನಾ ಒಳಗೆ ಹೋಗ್ತೀನಿ ಸರಿ, ನೀ ಏನು ಮಾಡ್ಬೇಡ. ಆ ನಿಂಬೆಹಣ್ಣು ಏನಾರು ಮಾಡ್ರಿ, ಬೀಳ್ಸಿಟ್ರಲ್ಲ ಅಲ್ಲಿ. ನಾನಂತೂ ಮುಟ್ಟಲ್ಲಪ್ಪ. ಎಲ್ಲಿ ಕಸ್ಬರಿ ಗಿಡ ತೊಗೊಂಡೋಗ್ರಿ.
ನಡ್ಡ ಇಲ್ಲಿ ತಡಿ, ನಾಲ್ಕು ಜನ ತೋರ್ಸಲ್ಲ.
ತೋರಿಸ್ತೀರ ನಾಲ್ಕು ಜನಕ್ಕೆ? ಏನು ತೋರ್ಸಿದ್ರೆ ಏನು ಬರ್ತ ಬಿಡ. ಇಲ್ಲಿ ಯಾವ ಮಂದಿ ತೋರ್ಸಿದ್ರೆ ಏನು ಬರ್ತ, ಎಲ್ಲವೂ ಅವ ಇರ್ತಾವೆ. ಆದರೆ ಎಲ್ಲರೂ ಅವ ಇರಲ್ರಿ, ಒಂದಿಷ್ಟು ಅಂತೂ ಅದಾವು. ಮತ್ತು ಚಕಾಶ್ ಬಂದ್ರೆ ನೀರು ಇಷ್ಟು ಹೊಡ್ಯಾಕ ಎಷ್ಟು ಚಂದ ಇದು ಗಾಡಿ ಹೆಂಗೆ ಆಗ್ಬಿಡೈತೆ. ಈ ಪರಿ ಜಾಡ ಹಿಡ್ದೈತೆ ಅಂದ್ರೆ ಒಂದು ವರ್ಷದಾಗ ಹೊಳ್ಳಿ ಹೊಡೆದೇ ಇಲ್ಲ ಅದನ್ನು. ಯಾಕಂದ್ರೆ ತಲೆ ಬರ್ತಲ್ಲ ಬಾಯಾರ ಮುಚ್ಚಿತ್ತಾಗರ ಬಾನಿ. ನಮ್ಗೆ ನಿಜ ಇದನ್ನ ಸಹಿಸ್ಕೊಳಕ್ಕೆ ಆಗೋಲ್ದು, ಶಾಕ್ ಆಗುತ್ತೆ. ಹೊಲಸು ಮಂದಿ ಎಲ್ಲೆಲ್ಲಿ ಇಡ್ತಾರೆ.
ಎಲ್ಲಿ ಬಂದೆ ನಾ ಈಗ ಒಂದ್ಸಲ.
ಹೌದಾ? ಇದು ಎರಡನೇ ಸಲನಾ?
ಒಂದೂವರೆ ಸಲ ಮೇಲೆ ಎರಡನೇ ಸಲ.
ಹಾಂ, ಮತ್ತು ಭಾಳ ಐತದ ಆಟ. ಏನು ಬಂದೈತಿ ಕಸ ತುಸ ಐತ ಎಲ್ಲ ಜಾಡ ಜಾಡ. ನೋಡ್ರಿ ಎಷ್ಟು ಧೈರ್ಯ ನಮಗೆ. ನಿಂಬೆಹಣ್ಣು ಬಿದ್ರೂ ಅದನ್ನು ಏನು ಮಾಡುವಲ್ಲಿ ಎಷ್ಟು ಚಂದ ಇಟ್ಕೊಂಡು ನಿಂತೀವಿ.
ಹಾಂ.
ಯಾರೋ ನಾಲ್ಕು ಮಂದಿ ಕರ್ಸ್ತಾರಂತಡ್ರಿ ಅವ್ರು. ಯಾರನ್ನ ಕರ್ಸ್ತಾರೆ ಅಂತ ತೋರ್ಸಕ್ಕೆ. ಯಾರನ್ನ ಕರ್ಸ್ರಿ? ಅಲ್ಲಿ ಪೊಲೀಸ್ ವ್ಯಾನ್ ಐತೆ, ಆ ಪೊಲೀಸನ್ನ ಕರ್ಸ್ತಾರೇನು?
ಬರ್ತಾರ ಅವ್ರು ಹೇಳಿದ್ರು.
ಅವ್ರೇನು ಮಾಡ್ತಾರೆ?
ಸ್ಲಮ್ನಾಗ ಇವೆಲ್ಲ
ಸಹಜ ಅಂತಾರ ಅವರು
ನಿಮ್ಮೇಲೆ ಏನು ಮಾಡಕ್ಕೆಲ್ಲ ದುಡ್ಡು ತಿನ್ಬೇಕು.
ಆಟ.
ಪಪ್ಪ.
ಹ್ಞೂ.
ಯಜಮಾನ್ರು ಹೊರಗಡೆ ಸ್ವಲ್ಪ ಅಲ್ಲಿ ಏನೋ ಕೆಲಸ ಮಾಡಾಕ್ತಾರೆ ಅವ್ರ ಮೇಲೆ, ಅದನ್ನೆಲ್ಲ ಸ್ವಚ್ಛ ಮಾಡಿ ಕಸ ಅಂದ್ರೆ ಈಗ.
ಮಮ್ಮ, ಪಪ್ಪ ಸಿಸಿ ತಂಬು ತಂದ.
ಹೌದು, ಸ್ವಲ್ಪ ಸೀಕ್ರೆಟ್ ಐತಿ, ನಾಳೆ ನಾಳೆ ಹೇಳ್ತೀನಿ. ಬರ್ರಿ. ಈಗ ಮಧ್ಯಾಹ್ನ 1:30 ಮೇಲೆ ಆತು. ಇವತ್ತು ಅಡುಗೆನ ಮಾಡಿಲ್ಲ ಇನ್ನು. ಟೊಮೆಟೊ ಬಾತ್ ಮಾಡ್ಬೇಕಂತ ಮಾಡೀನಿ. ಟೊಮೆಟೊ ಹಣ್ಣು ಫ್ರೆಶ್ ಆಗಿ ಜಾಸ್ತಿ ತಂದಾರ, ಹಾಗಾಗಿ ಟೊಮೆಟೊ ಬಾತ ಮಾಡ್ತೀನಿ. ರಾತ್ರಿಗೆ ಬಿಸಿ ರೊಟ್ಟಿ ಮಾಡಿದ್ರೆ ರಾತ್ರಿ ಹೇಗೂ ಈ ರೈಸ್ ಉಳ್ದಿರ್ತೈತೆ, ಮೇಲೆ ತಿನ್ನಾಕ
ಟೊಮ್ಯಾಟೊ ಬಾತ್, ಟೊಮ್ಯಾಟೊ ಬಾತ್, ಟೊಮ್ಯಾಟೊ ಬಾತ್
ನೀಟಾಗಿ ಬಿಸಿ ಬಿಸಿ ರೊಟ್ಟಿ ಮಾಡ್ಕೊಂಡ್ರೆ ಸರಿ. ಮನೂನು ಇರ್ತಾನ, ಎಲ್ಲರೂ 4 ಜನನೇ ಇರ್ತಾರೆ ರಾತ್ರಿ ಊಟಕ್ಕೆ, ಅವಾಗ ಮಾಡ್ಕೊಂಡು ತಿನ್ನಕ್ಕೆ ಬರ್ತಂತೇಳಿ ಈಗ ರೊಟ್ಟಿ ಕ್ಯಾನ್ಸಲ್ ಮಾಡಿದ್ರು ಮಧ್ಯಾಹ್ನದ್ದು. ಈಗ ಬಾ ಇಲ್ಲಿ ಕಂದ, ಟೊಮೆಟೊ ಬಾತ್ ಮಾಡ, ಟೊಮೆಟೊ ಬಾತ್ ಮಾಡ.
ನನ್ನ ತಿಂತೋನ್ ಬಲ್ಯ, ತಿಂತೋನ್ ಬಲ್ಲನ
ಯಾವ್ದನ್ನ ಏನು ಬಿಡ ಅಲ್ಲಿ ಟೊಮೆಟೊ ಬಾತ್
ಫೋನ್. ಪಪ್ಪ ಪಪ್ಪ ಬಂದ.
ತೊಂಬಕಂದ ಇಲ್ಲಿಡು ಇದು ಕಂದ.
ಇನ್ನೊಲ್ಲಿ ಇಲ್ಲದ.
ಹಿಂಗೆ ಬಳಸಿ. ಎಷ್ಟು 1 kg ಏನು ಹೆಂಗೈತೆ ಈಗ ರೇಟ್ ಇದು ಟೊಮೆಟೊ ಬಾತ್?
ಏನು? 10.
ಟೊಮೆಟೊ ಬಾತ್ ಭಾಳ ಅದಾವ ಅಂತೇಳಿ 6 ತೊಗೊಂಡಿ ಟೊಮೆಟೊ ಹಣ್ಣದ.
ಹ್ಞೂ.
ಈಗ ಯೋಚನೆ ಇಲ್ಲ, ಸಾಕು 4 ಆದ್ರೆ ಸಾಕಾಗ್ತೈತೆ 2 ಗ್ಲಾಸಿಗೆ. ಒಂದು 2 ಮಿಕ್ಸ್ ಮಾಡಾಕ್ರಿ, ಗ್ರೇವಿ ಅಲ್ಲ ಮಸಾಲೆ ಮಾಡಾಕ 2 ಹೆಚ್ಚು ಹಾಕಾಕ ಸಾಕು. ಯಪ್ಪ ನೀರು ಕೂಡ ತೊಗೊಂಬೋಗು, ದಾದಾಗ ಹೋಗಿ ತೊಗೊಂಬೋಗು.
ಒಲಿಮಿವಾ.
ಫಸ್ಟ್ ಅವೆರಡು ತೊಗೊಂಬ, ಆಮೇಲೆ ಇವೆರಡು ಒಯ್ಯಿ. ಇಂಥವು ಸಣ್ಣ ಪುಟ್ಟ ಕೆಲಸ ಹಚ್ಬೇಕ್ರಿ ಮಕ್ಕಳಿಗೆ, ಅಂದ್ರೆ ಅವರು ಬಿಸಿ ಆಕ್ಕಾರ. ಸುಮ್ಮ ಸುಮ್ಮನೆ ಖಾಲಿ ಪಿಲಿ ತಲೆ ತಿನ್ನೋದು ಕಡಿಮೆ ಮಾಡ್ತಾರೆ.
ಬಾಲ್ ತೋರ್ತೀನಿ ಬಾಲ್.
ತೊಳ್ಕೊಂಬ ಬೇಗ. ಇಂಥವು ರೈಸ್ ಬಾತ್ ಯಾವ್ದ ಮಾಡ್ತೀವಲ್ರಿ, ಅವಕ್ಕೆ ಉಳ್ಳಾಗಡ್ಡಿ ಜಾಸ್ತಿ ಹಾಕ್ಬೇಕು, ಅಂದ್ರೆ ಭಾಳ ಚಲೋ ಆಕೈತಿ. ನಾನು ಮೀಡಿಯಮ್ ಸೈಜ್ 2 ಉಳ್ಳಾಗಡ್ಡಿ ಹಾಕೊಳತ್ತೀನಿ ರೀ. ಮಸಾಲೆ ರುಬ್ಬಿ ಮಾಡ್ತೀವಲ್ಲ ಟೊಮೆಟೊ ಬಾತ್, ಭಾರಿ ಚಲೋ ಆಕೈತಿ.
ಮಮ್ಮಿ ತದು.
ಸರಿ, ಅವೆರಡು ಒಯ್ ನೋಡ್ರಿ. ಎಷ್ಟು ಚೆನ್ನಾಗಿ ಕೆಲಸ ಮಾಡ್ತಾವೆ ಮಕ್ಳು, ಹೇಳಿ ಮಾಡಿಸಿದ್ರಲ್ಲ ಅಪ್ಪಾಜಿ. ಎರಡು ಒಯ್. ಅವ್ರಿಗೆ ಖಾಲಿ ಇದ್ದಿದ್ದು ಅವಕ್ಕೂ ಬೇಸರ ಆಗುತ್ತೆ, ಆದ್ರೆ ಹೇಳ್ಕೊಳಲ್ಲ ಅಷ್ಟ ಅವು.
ಹಗರಲ್ಲ ಕೈ ತಗೋಗ.
ಬಿದ್ದನ
ಎಳಿದ ಬರೋಬ್ಬರಿ ಹತ್ರ ಎಳಿತಿದ್ದ. ಓಡಿ ಬಿಡಕ್ಕೆ ನಾವು ಒಂದ್ಸಲ ಖುಷಿ.
ಎಡಿ. ಖುಷಿಗೆ ಹೋಗ್ಯಾನ, ಖುಷಿಗೆ.
ವೈರ್ ಸ್ವಿಚ್ ಹಾಕವಿ.
ಸ್ವಿಚ್ಚ ಈಗ ನಾ ಇಲ್ಲಿ ಅಡುಗೆ ಮನೆಗೆ ಅದೀನಿ.
ಆಮೇಲೆ ಕಿಟಕಿ ಬೆಲ್ಲಿದ್ದು ತಾನು ಹೋದ್ರು.
ಏನು ಕಾಣೋದು? ಕಿಟಕಿ ಬೆಳಕ? ಹೌದು ಕಂದ, ಕಿಟಕಿ ಬೆಳಕಿಗೆ ಅದು ಭಾಳ ಬೆಳಕಾಗಲ್ಲ ಇಲ್ಲಿ.
ಅದು ಮಾಮ ಏನ್ ಬರುತ್ತೆ ಬಿಸಿಲಿಂದ?
ಹಾಂ, ಬಿಸಿಲಿಂದ
ಏನ್ ಬರುತ್ತೆ ಮಾಮ ಕಿಟಕಿ ಹತ್ತಿ ಒಂದ?
ಗ್ಲಾಸ್ನಾಗ ಎಷ್ಟು ಬರ್ತೈತೆ ಅದು? ಗ್ಲಾಸ್ ಟ್ರಾನ್ಸ್ಪರೆಂಟ್
ರಾಜನ ತೋಲಿತ್ತವನ.
ಟ್ರಾನ್ಸ್ಪರೆಂಟ್ ಇರುತ್ತೆ ಅಲ್ಲ ಅದು, ಅದಕ್ಕೆ. ಈಗ ಸ್ನೇಹಿತರೆ, ಇವು ಕಟ್ ಮಾಡ್ಕೊಂಡಿದ್ದಾತ್ರಿ. ಈಗ ಇದಕ್ಕೆ ಮಸಾಲೆ ರುಬ್ಬಕ್ಕೆ 2 ಟಮಾಟೆ ಹಣ್ಣು ತೊಗೊಂಡೀನಿ. ಏನು ಫ್ರೈ ಏನು ಮಾಡಿಲ್ಲ, ಹಾಗೆ ಹಾಕ್ಕೊಂಡೀನಿ. ಆಮೇಲೆ ಒಂದು 4 ಗೋಡಂಬಿ ಹಾಕೀನಿ, ಒಂದು ಸ್ವಲ್ಪ ಒಣ ಕೊಬ್ಬರಿ ಹಾಕೀನಿ. ಸರಿ ಕಂದ, ಕಾಣಲ್ಲ, ಕೊಡ್ತೀನಿ.
ನಂದು ದೊಡ್ಡ ದೋಲಂಬಿ.
ಒಣ ಕೊಬ್ಬರಿ ಹಾಕೀನಿ ರೀ. ಈಗ ಇದಕ್ಕೆ ಸ್ವಲ್ಪ ಅಲ್ಲ, ಶುಂಠಿ ಅಂತೀವಲ್ಲ ಅದು, ಆಮೇಲೆ ಸ್ವಲ್ಪ ಬೆಳ್ಳುಳ್ಳಿ ಹಾಕೋಣ ರೀ. ಬೆಳ್ಳುಳ್ಳಿ ಯಜಮಾನ್ರು ಬ್ಯಾಳಿನ ತಂದಾರಿ, ಮೊನ್ನೆ ತಂದಾರ, ಚಲೋ ಅದಾವೆ ಜವಾರಿ. ಅದು ಗನ ದುಬಾರಿ ಅದಾವಂತ್ರಿ ಬೆಳ್ಳುಳ್ಳಿ, ಭಾಳ ದುಬಾರಿ ಅದಾವ ಅಂತಂದ್ರು.
ತಗೋತಿಲ್ಲ.
ಅದು ನಾನು ಅಂತೀನಮ್ಮ, ನಿಂಗೆ ತೆಗ್ದೆ ನಾನು. ಅದು ನಂಗೆ ಅಡುಗೆಗೆ ಉಳ್ಳಾಗಡ್ಡಿಗಿಂತ ಬೆಳ್ಳುಳ್ಳಿ ಜಾಸ್ತಿ ಹಾಕೋದು ಅಭ್ಯಾಸ ಜಾಸ್ತಿ ನಂಗೆ. ನಂಗೆ ಉಳ್ಳಾಗಡ್ಡಿ ಅಷ್ಟು ಸೇರಲ್ಲ, ಬೆಳ್ಳುಳ್ಳಿ ಭಾಳ ಸೇರ್ತಾವೆ. ನಿಮ್ಗೆ ಯಾರಿಗೆಲ್ಲ ಬೆಳ್ಳುಳ್ಳಿ ಜಾಸ್ತಿ ಇಷ್ಟ ಆಗುತ್ತೆ ಅಂತ ಕಮೆಂಟ್ ಮಾಡಿ ಹೇಳ್ರಿ.
ನೀವು ಒತ್ತು ಬೆಳ್ಳಿ ನಾವು ಬರ್ತೀವಿ.
ಏನು ರೀ?
ಬೊಲ್ಲೋನೇನ?
ಹೌದೇನ್ರಿ? ಸರಿ, ಜಾಸ್ತಿ ಆಗ್ತದೆ. ಸರಿ ಹೋಗಂದ ಈ ಕಡೆ ಸರಿ.
ಪಪ್ಪ ಅಂತ.
ಈಗ ಆಯ್ತು ರೀ. ಇದಕ್ಕೆ ಎಲ್ಲ ಹಾಕಿದ್ದಾತು. ಇದಕ್ಕೆ ಒಂದು ಸ್ವಲ್ಪ ನೀರು ಹಾಕಿ ರುಬ್ತೀನಿ. ಇದಕ್ಕೆ ಚಕ್ಕೆ ಗಿಕ್ಕೆ ಹಾಕಲ್ಲ, ಒಮ್ಮೆಲೆ ನಾನು ಎಣ್ಣೆ ಹಾಕಿ ಇದು ಮಾಡ್ತೀವಲ್ಲ ಒಗ್ಗರಣೆ ಕೊಡ್ತೀನಲ್ಲ, ಅವಾಗ ಹಾಕೋತೀನಿ ಚಕ್ಕೆ ಲವಂಗ ಮಸಾಲೆ. ಒಬ್ಬೊಬ್ರು ಹಾಕಾರ, ಈಗ ಮಸಾಲೆಗೆ ಹಾಕೋತಾರ, ನಾನು ಬೇಡ ಹಾಕೊಳ್ಳಲ್ಲ. ನೀವು ಎದಕ್ಕೆ ಬಂದ್ರಿ ಇಲ್ಲಿ? ಅವರು ಏನೋ ಒಂದು ಡೀಪ್ ಕೆಲಸ ಮಾಡಕತ್ತಾರೆ ಇಲ್ಲಿ ಹೊರಗಡೆ. ತೋರಿಸ್ತೀನಿ ನಿಮಗೆ ನೆಕ್ಸ್ಟ್.
ದೂರ ಹಾಕಕ್ಕೆ ಬರ್ತಲ್ಲ, ಇಷ್ಟು ಇಡ್ಬೇಕು ಒಂದೂವರೆ.
ಎಷ್ಟು ಅಷ್ಟು ಇಡ್ಬೇಕನ?
ಹ್ಞೂ, ನಡೀತದೆ ಅಷ್ಟೆ.
ಹ್ಞೂ ಸರಿ. ನಾವೇನು ಎನಿ ಟೈಮ್ ಹಾಲಿಟ್ರಲ್ಲ, ಬಂದ್ರೆ ಬೇಕಷ್ಟು.
ತಲ್ಲಿತ್ತು.
ಕಂದ ಬೆಲ್ಲ ಕೊಡ ಅಂದೆಲ್ಲ ನೀನು, ಕೊಟ್ಟಂತ ಖುಷಿ.
ಹ್ಞೂ.
ಏ ಕೊತ್ತಂಬರಿನ ಹಾಕಿಲ್ಲ ನೋಡ್ರಿ, ಅದ ಅಂತೀನಿ ಏನೋ ಒಂದು ಮಿಸ್ ಹೊಡೆಯತೈತಿ ಇದ್ರಾಗ ಅಂತೀನಿ. ಅದು ಎಲ್ಲ ಬೆಳಿಗ್ಗೆ ಹರ್ಕೊಂಡು ಹರ್ದು ಹರ್ದು ಹಾಕೀನಿ. ಈಗ ನೋಡ್ರಿ ಮಸಾಲೆ ರೆಡಿ ಆಯಿತು. ಈ ಕಡೆ ಕುಕ್ಕರ್ ಅಲ್ಲೇ ಬಿಸಿಗಿಟ್ಟಿ ನಾನು, ಈ ಕಡೆ ರುಬ್ಬ ಹಚ್ಕೊತೀನಿ. ಅದು ತಳ ಭಾಳ ದಪ್ಪ ಇರ್ತಲ್ಲ ರೀ, ಮತ್ತೊಂದು ಸ್ವಲ್ಪ ನೀರು ಬಂದು ಅಲ್ಲಿ, ಹಾಗಾಗಿ ಅಡ್ವಾನ್ಸಾಗಿ ಹಾಕಿಟ್ಟೀನಿ. ಇದು ಮಿಕ್ಸರ್ ಹೊಸದು, ಭಾಳ ಭಾಳ ಸೂಕ್ಷ್ಮ ಐತಿ. ಏನೊಂದು ಜಾಸ್ತಿ ಏನು ಹಾಕೋ ಹಾಗಿಲ್ಲ ಅದ್ರಾಗ, ಇಂಥ ಸಣ್ಣ ಪುಟ್ಟ ಮಾಡೋಕೆ ಅಡ್ಡಿ ಇಲ್ಲ.
ಈ ನೋಡ್ರಿ, ಚಕ್ಕಿ, ಲವಂಗ, ಪಲಾವ್ ಎಲೆ, ಸ್ವಲ್ಪ ಸೋಂಪು ಕಾಳು ಹಾಕೀನಿ. ಅದು ಒಂದು ಒಳಗೆ ಘಮ ಬರಲಿ. ಸ್ಟಾರ್ ಹೂವು, ಲವಂಗ ಎಲ್ಲ ಹಾಕೀನಿ. ಘಮ ಬರಾಕತೈತೇನು?
ಹ್ಞೂ.
ಬರಾಕತೈತಾ?
ಬರಾಕತ್ತೈತಿ.
ಪೂರ್ತಿ ಆರೋಮ ಬರ್ಬೇಕ್ರಿ ಅದು. ಅಂದ್ರೆ ಬರಾಕತೈತಿ ಈಗ, ಚಲೋ ಆತು. ಅದು ಬಂದ ಮೇಲೇನೆ ಹಾಕೋಣ ಅವನ್ನ. ಈಗ ಉಳ್ಳಾಗಡ್ಡೆ ಹಾಕೋತೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಸಪ್ರೇಟ್ ಹಾಕ್ಕೋಬೋದು. ನಾನು ಮಸಾಲೆ ಒಳಗೆ ರುಬ್ಬಿನಲ್ರಿ, ಹಾಗಾಗಿ ಮತ್ತೇನು ಇನ್ನೂ ಮಾಡ್ಕೊಳಕ್ಕೆ ಹೋಗಿಲ್ಲ. ಎಲ್ಲ ಫ್ರೆಶ್ ಆಗಿ ಜಾಸ್ತಿಯಾಗೆ ಮಾಡ್ಕೊಂಡಿನಿ ಅದು ಮಸಾಲೆನ, ಹಾಗಾಗಿ. ಈಗ ಇದು ಕೆಂಪಗೆ ಫ್ರೈ ಆಗಲಿ ಸ್ವಲ್ಪ ಮೀಡಿಯಮ್ ಆಗಿ. ನೋಡ್ರಿ, ಉಪ್ಪು ಹಾಕೀನಿ, ಉಳ್ಳಾಗಡ್ಡೆ ಫ್ರೈ ಆಗ್ಯಾವು. ಈಗ ಉದ್ದಕ್ಕೆ ಹೆಚ್ಚಿಟ್ಕೊಂಡಿರೋಂಥ ಟೊಮೆಟೊ ಹಾಕೊಳಕತ್ತೀನಿ. ಇದು ಟೊಮೆಟೊನ ಮೆತ್ತಗಾಗಿ ಎಣ್ಣೆ ಬಿಡೋವರೆಗೂ ಬಿಡೋದು ಇದನ್ನು. ಇದು ನೋಡ್ರಿ, ಇದು ಟೊಮೆಟೊನ ಮೆತ್ತಗಾಗೈತಿ. ಈಗ ನಾವು ಬಡ ಬಡ ಮಸಾಲೆ ಹಾಕೋಣ. ಇದಕ್ಕೊಂದು ಸ್ವಲ್ಪ ಬರ್ತೈತೆ ಇಲ್ಲಪ್ಪ, ಇದು ಚೂರು ಹಾಕೋತೀನಿ.
ಹ್ಞೂ.
ಈಗ ಸ್ವಲ್ಪ ಗರಂ ಮಸಾಲೆ ಹಾಕ್ಕೊಂಡೀನಿ. ಹಾಗೆ ಒಂಚೂರು ಧನಿಯಾ ಪುಡಿ ಸ್ವಲ್ಪ ಹಾಕೋತೀನಿ, ಭಾಳ ಭಾಳ ಬೇಡ, ಯಾಕಂದ್ರೆ ಮಸಾಲೆ ರುಬ್ಬಿ ನಾವು ಆಲ್ರೆಡಿ. ಹಾಗಾಗಿ ಆಮೇಲೆ ಒಂಚೂರು ಖಾರ ಪುಡಿ, ಒಂಚೂರಲ್ಲ, ಯಾಕಂದ್ರೆ ಹಸಿಮೆಣ್ಸಿನ್ಕಾಯಿ ಭಾಳ ಹಾಕಿಲ್ಲ, ಖಾರ ಅದಾವು. ಹಾಗಾಗಿ ಖಾರ ಪುಡಿ ಸ್ವಲ್ಪ ಜಾಸ್ತಿಯಾಗಿ ಹಾಕ್ಕೊಂಡೆ. ಅಂದ್ರೆ ಅದಕ್ಕೆ ಎಷ್ಟು ಬೇಕೋ ಅಷ್ಟು. ಈಗ ಅದ್ರ ಜೊತೆಗೆ ರುಬ್ಬಿಟ್ಕೊಂಡಿರೋಂಥ ಮಸಾಲೆ. ಭಾರಿ ಆತಲ್ಲ.
ಹ್ಞೂ, ಭಾರಿ ಆಯ್ತು.
ಈಗ ಇದು ಹಸಿ ವಾಸನೆ ಹೋಗೋವರೆಗೆ ಇದನ್ನ ಮತ್ತೆ ಒಮ್ಮೆ ಕುದಿಸ್ಬೇಕು ರೀ, ಯಾಕಂದ್ರೆ ಎಲ್ಲ ಹಸಿದ ರುಬ್ಬೀನಿ, ಹಾಗಾಗಿ ಕುದೀಲಿ ಇದು. ಇದಕ್ಕೆ ಇನ್ನೊಂದು ಮರ್ತು ಅದಕ್ಕೆ ಹಾಕತ್ತೆ, ಅದಕ್ಕೆ ಒಂಚೂರು ಅರಿಶಿನ ಪುಡಿ ಹಾಕ್ಬೇಕು. ನಮ್ಮ ಅಡುಗೆ ಮನ್ಯಾಗ ಹಿಂಗೆ ಏನಾದರೂ ಒಬ್ರು ನಿಂತು ಬಿಟ್ರೆ ಮುಗೀತು. ಒಬ್ರು ಅಡುಗೆ ಮಾಡೋರು ಒಬ್ರು ಸೈಡ್ ನಿಂತ್ರೆ ಆಗೋದಿಲ್ಲ, ತುಂಬೇ ಬಿಡ್ತೈತಿ. ಈಗ ಒಂಚೂರು ಅರಿಶಿನ ಪುಡಿ ಹಾಕೊಂಡೆ ಸಾಕಿದು. ಇದಕ್ಕೆ ಎಲ್ಲ ಹಾಕೋದು ಮುಗೀತು ರೀ. ಇನ್ನೇನಪ್ಪ ಅಂದ್ರೆ ಈಗ ಮಸಾಲೆ ಜಾರಿಂದ ನೀರು ಸುಡ್ತೈತು. ಕುದಿಲ್ರಿ. ಹಾಗೆ ಈ ಕಡೆಗೆ ಅದು ಕುದೀತಿ, ಈ ಕಡೆ ಅಕ್ಕಿ ನೆನೆಸಿಟ್ಟಿನಿ. ನಮ್ಮ ತನು ಸ್ವಲ್ಪ ನೀರು ಹಾಕಿಟ್ರೆ ನಮ್ಮ ತನು ಬಂದು ನೀರು ಕುಡ್ದು ಅದಕ್ಕೆ ಇನ್ನೂ ಒಂದು ಅರ್ಧ ಗ್ಲಾಸ್ ನೀರು ಹಾಕಿಟ್ಟು ಹೋಗ್ಯಾನ. ಅಕ್ಕಿ ನೆಂದವ್ರಿ, 2 ಗ್ಲಾಸಿನ ತೊಗೊಂಡೇನಿ. ಒಂದು 3.5 ನೀರು ಹಾಕಿದ್ರೆ ಸಾಕು.
ಟೊಮೆಟೊ ಬಾತ್ ರೆಡಿ ಆಗುತ್ತೆ ನೋಡ್ರಿ. ಒಳ್ಳೆ ಬಿರಿಯಾನಿ ಚಿಕನ್ನು ಮಾಡಿದ್ದು ಇವು ಇರ್ತವಲ್ಲ ರೀ ಮಸಾಲೆ ಗ್ರೇವಿ ಹಂಗಾಗೈತೆ ಅದು ಟೊಮೆಟೊ ಬಾತದ್ದು. ಇದಕ್ಕೆ ಇನ್ನೊಂದು ಮಿಸ್ ಏನಾಯ್ತು ಗೊತ್ತ್ರಿ, ಇದು ವಟಾಣಿ ಕಾಳು, ಹಸಿ ವಟಾಣಿ ಆಗಲಿ ಒಣ ವಟಾಣಿ ಆಗಲಿ ಒಟ್ಟು ನೆಂದಿರೋರು ಹಾಕಿದ್ರೆ ಬರೀಕಿತ್ತು, ಅದೊಂದು ಇಲ್ದಂಗೆ ಆಯಿತು. ಈಗ ನೋಡ್ರಿ ಎಲ್ಲ ಮಸಾಲೆ ಫ್ರೈ ಆಗೈತಿ, ಎಣ್ಣೆ ಎಲ್ಲ ಬಿಟ್ಟೈತಿ. ಈ ಕಡೆಗೆ ನೀರು ಬಿಸಿಗಿಟ್ಟಿದ್ದೆ ನಾನು, ಟೈಮ್ ಇಲ್ಲ, ಹಾಕಿಬಿಡ್ತೀನಿ. ಹೇಗಾದ್ರಾಗ ಒಳ್ಳೆ ಕುದಿತಾವು. ತಣ್ಣನ ಹಾಕೋಕ್ಕಿಂತ ಈ ಥರ ಬಿಸಿನೀರು ಹಾಕಿದ್ರೆ ಬೇಗ ಆಗುತ್ತೆ ಅಡುಗೆ. ಈಗ ಲಾಸ್ಟಿಗೆ ಕೊತ್ತಂಬರಿ ಹಾಕಿ ಕುದಿ ಬಿದ್ಮೇಲೆ ಅಕ್ಕಿ ಹಾಕ್ತೀನಿ ರೀ. 2 ಸೀಟಿ ತೊಗೋತೀನಿ ಸಾಕು. ಹಾಂ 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 ನೋಡಿರಿ ಟೊಮೆಟೊ ಬಾತು ಏನು ಮಸ್ತ್ ಬಂದೈತಿ. ಏನೇನು ಹಾಕಿನಿ ಎಲ್ಲ ಮೇಲೆ ಕಾಣತ್ತೆ ನೋಡ್ರಿ.
ಮಮ್ಮಿ ತಾತನ
ಸೊಂಪು ಕಾಣಕತ್ತೈತಿ ರೀ, ಉಳ್ಳಾಗಡ್ಡಿ ಕಾಣಕತ್ತೈತಿ, ಏಲಕ್ಕಿ ಕಾಣಕತ್ತೈತಿ, ಪಲಾವ್ ಎಲೆ, ಲವಂಗ,
ಅಯ್ಯೋ ದೇವ.
ಮಮ್ಮಿ, ಇದು ಆರೆಂಜ್ ಫ್ಲೇವರ್ ಐಸ್ ಕ್ರೀಮ್.
ಟಮಾಟೆ ಹಣ್ಣು, Orange flavour ice cream ಭಾರಿ ಮಸ್ತ್ ಬಂದೈತೆ ರೀ ಪಲಾವ್. ಪಲಾವ್ ಅಲ್ಲ, ಟೊಮೆಟೊ ಬಾತ್ ಮಾತ್ರ. ತಳ ಹಿಡ್ದೈತೇನಿ, ತಳ ಹಿಡ್ದೈತೆ ಒಂಚೂರು.
ಹೊತ್ತೈತಲ್ಲ ಸ್ವಲ್ಪ. ಟೊಮಾಟೊ ಬಾತ್ ಅಂದ್ಮೇಲೆ ಕೆಂಪು ಆಗ್ಬೇಕಿತ್ತು, ಇದು ಯಾಕೆ ಕೆಂಪಾಗಿಲ್ಲ ಪ್ರಶ್ನೆ.
ಒಂಚೂರು ಅರಿಶಿನ ಹಾಕಿನಿ, ಒಂಚೂರು ಹಸಿರು ಹಸಿರು ಮೆಣ್ಸಿನ್ಕಾಯಿ ಹಾಕಿನಿ, ಕೊತ್ತಂಬರಿ ಹಾಕಿ ರುಬ್ಬಿನಿ ಮಸಾಲೆನ. ಮಸಾಲೆ ಯಾವ ಕಲರ್ ಬಂದಿರ್ತೈತಿ
ಹಾಂ, ಮಸಾಲೆ ಯಾವ ಕಲರ್ ಬಂದಿರ್ತೈತಿ?
ರೈಸ ಆ ಕಲರ್ ಬರ್ತೈತಿ.
ಅದೇ ಟಮಾಟೆ ಅಂದ್ರೆ ಟೊಮಾಟೊ ಬಾತ್ ಕೆಂಪು ಆಗ್ಬೇಕಿತ್ತು ಅಂತ ಕೇಳಿದೆ.
ಮತ್ತು ಕೆಂಪು ನಿಮ್ಮ ಕಣ್ಣಿಗೆ ಹೆಂಗೆ ಕಾಣಕತ್ತೈತಿ ಅಂತದು ಟೊಮೆಟೊ ಬಾತ್ ಹಿಂಗೆ ಬರೋದು.
ಕೆಂಪಿಲ್ಲ, ಅದು ಆರೆಂಜ್ ಆರೆಂಜ್ ಕಲರ್ ಬಂದೈತಿ.
ಹಾಂ, ಅದಕ್ಕೆ ರೆಡ್ ಕಲರ್ ಬಣ್ಣ ಹಾಕ ನಾನು, ಹಿಂಗೆ ಎಷ್ಟೇ ಅದು ಬರೋದು.
ನೋಡ್ರಿ, ಸಾಲಿ ಹುಡುಗಿ ಆಗೈತಿ ಇವತ್ತು. ಸಾಲಿ ಹುಡುಗಿ ಟೊಮಾಟೊ ಬಾತ್ ಮಾಡೈತಿ. ನಿನ್ನ ಬಾಲ್ಯ ಮಾಡಿ ಕಳ್ಸ್ಯಾರ ನಿಮ್ಮ ಮನ್ಯಾಗ?
ಮಮ್ಮಿ, ನಿಂದಲ್ಲಿ
ಪಾಪ ವಯಸ್ಸಿಲ್ದ.
ನಮ್ಮದು ಬಾಲ್ಯ ವಿವಾಹ.
ಬಾಲಾದ ನೋಡು.
ಏ, ನಿಮ್ಮ ಮಮ್ಮಿ ಅಲ್ಲ ಅದು, ನಿಮ್ಮ ಆಂಟಿ. ನೋಡಿ, ಹುಲಿಗೆ ಆಗೈತಿ ಇನ್ನ. ಏ ನಿಜ, ಆಂಟಿ ಅನ್ನ. ಮತ್ತು ಹುಲಿಗೆ ಆಂಟಿಯಾರ ಏನ್ರ ಎರಡು ಬಲ ಹಾಕೋತಾರ? ನಿಮ್ಮ ಮಮ್ಮಿ ಎರಡು ಬಲ ಹಾಕೊಂಡು ಸ್ಕೂಲಿಗೆ ಹೊಂಟಾಳಲ್ಲ.
ತುಲಿ.
ಹುಲಿ.
ಸ್ಕೂಲಿಗೆ.
ಅದೇ ಅನ್ಸಿದ್ ನೋಡಂಗೆ ಎತ್ತಿಡ್ಲೇನೋ ಅಂತ, ಕಷ್ಟ ಆದ್ರೆ ಪರವಾಗಿಲ್ಲ ಅಂತೇಳಿ.
ನೀರು ಬಿಡು ಸ್ವಲ್ಪ. ಹೊತ್ತಿದ್ರೆ ಏನಾದ್ರು ಹೊತ್ತಿ ತಿನ್ಬೇಕಲ್ಲ, ಬುದ್ಧಿ ಬರ್ತೈತಿ. ತಿನ್ನಿಂಗೆ ಬುದ್ಧಿ ಇಲ್ಲಲ್ಲ.
ಕರೆ ಬಿಡು, ನಾನು ಬುದ್ಧಿ ಬರೋದಲ್ಲ, ಹೊತ್ತಿದ್ದು ಎತ್ತಿ ಇಡೋದತ್ತು ಒಗ್ಯೋದ ಚೆಲ್ಲದತ್ತು ಮಾಡಬಾರ್ದಂತ ನಮ್ಮಪ್ಪ ಹೇಳ್ತಿದ್ದಿದ್ದು.
ಹ್ಞೂ ಹ್ಞೂ ಹಾಂ ಹಾಂ
ಹೊತ್ತಿದ್ದಂಗೆ ಮಾಡಿದ್ರೆ ಹೊತ್ತು ಬಂದಂಗೆ ನೋಡ್ಕೋತೀನಿ ನಾ ಅಂತ ದೇವ್ರು.
ಹ್ಞೂ, ಹೌದಾ?
ಹಾಗಾಗಿ
ನಿಮ್ಮಪ್ಪ ಇದೊಂದು ಚಲೋ ಕಲ್ಸ್ಯಾನಲ್ಲ.
ಏ ನಮ್ಮಪ್ಪ ಎಲ್ಲರೂ ಚಲೋನ ಸಂಸ್ಕಾರ ಕೊಟ್ಟ ನಮ್ಗೆ.
ಹ್ಞೂ
ಹಾಂ, ಹಾಗಾಗಿ ನಾ ನಮ್ಮ ಮನೆಗೆ ಇನ್ನೇನು ಎಲ್ಲರೂ ಚೆಲ್ತಾರೆ ಹೊತ್ತಿದ್ನ, ನಾ ಯಾವಾಗಿಂದ ಚೆಲ್ಲಲ್ಲ ಒತ್ತಿದ್ದು.
ಹ್ಞೂ
ಬೇಕಾದ್ರೆ ಮತ್ತೆ ಹುಡುಕಿ ಕೆಬ್ರಿಗೆ ತಿಂತೀನಿ ಹೊತ್ತಿದ್ನ.
ಹ್ಞೂ
ಕೆಲವೊಂದು ಆಹಾರ ಒತ್ತಿದ ತಡ ಹಿಡಿದು ಭಾರಿ ರುಚಿ ಇರ್ತಾವೆ. ಉದಾಹರಣೆಗೆ ಉಪ್ಪಿಟ್ಟು ಅವಲಕ್ಕಿ ಅವಲಕ್ಕಿ ಬಿಸಿ ಮಾಡಿರ್ತೀವಿ, ತಳ ಹಿಡ್ದಿರ್ತೈತಲ್ಲ, ಅದೆಲ್ಲ ಅವಲಕ್ಕಿ ಆದ್ಮೇಲೆ ಸ್ಪೂನ್ ಹಾಕಿ ಕೆಬ್ರಿ ಕೆಬ್ರಿ ಅಂತ ತೊಗೊಂತಿದ್ದಿದ್ದೆ ನಾನು, ಅದು ರುಚಿ ಇರ್ತೈತಿ.
ಹ್ಞೂ ಹ್ಞೂ. ಅದಕ್ಕೆ ಹಿಂಗದಿ ಶಕ್ತಿವಂತೆ.
ರೈಸನ್ನು ಚಲೋ ಇರ್ತೈತಿ.
ಹ್ಞೂ.
ಒಟ್ನಲ್ಲಿ ಸೊಕ್ಕು ಮಾಡ್ಬಿಡೋದು ಅಷ್ಟೆ.
ಹಿಂದೆ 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 ಡಯಟ್.
ಈತೀವಲ್ಲ.
ಹಂಗ.
ಬರ್ ಮೊಸರು ಸೌತೆಕಾಯಿ ಐತಮ್ಮ, ರಾಯ್ತ ಮಾಡಕ್ಕೆ ದಾಡೆ ನಿನಗೆ.
ಮೊನ್ನೆ ಮಾಡ್ದಾಗ ಸೆಟ್ಕೊಂಡು ತಿಂದಿಲ್ರಿ ಅವತ್ತು. ನಂಗೆ ಅದು ನೆನ್ಸ್ಕೊಂಡು ಜಗ್ಗು ಉರಿತೈತಿ ಈಗೂ.
ನೀವು ಅಂತ ಹೊರಗಡೆ ಮಾಡಿರ್ತೀರಿ. ನಾನು ಒಂದೇ ಕೈಯಲ್ಲಿ ಚಪ್ಪಾಳೆ ಆಗಂಗಿಲ್ಲ, ಚಟಿಗೆ ಆಗತ್ತೆ, ಅರ್ಥ ನೆನಪಿಟ್ಕೋ.
ಹಾಂ, ಮಾತಿಗೆ ಎಷ್ಟ ಚಂದ ನಿನ್ನ ಮಾತು, ಆದ್ರೆ ರಿಯಾಲಿಟಿ ಅದು ಯಾವುದೂ ಆಗಿರಲ್ಲ.
ಹ್ಞೂ ಹ್ಞೂ
ಚಂದಾಗಿ ನನ್ನ ಗಂಡಗೆ ಇಷ್ಟ ಅಂತೇಳಿ ರೊಟ್ಟಿ, ಸಾರು, ಸಲಾಡು ಎಲ್ಲ ಮಾಡಿ ತಂದಿಟ್ಟು ಹಾಗೆ
ಹೊರಗಿಂದ ದುಡ್ಡು ಬಂದವ್ರಿಗೆ ಏನಾರ ಅಂದ ಅವ್ರನ್ನ ಕೆದಕಿ ಅವ್ರಿಗೆ ಸಿಟ್ಟು ಬರಿಸಿ ಆಮೇಲೆ ಮಳ್ಳಕ್ಕೆ ಇಲ್ಲೇ ನೀನು. ಕರಿಬೇಕ್ರಿ, ಕರ್ದಿಲ್ರಿ ಈಕಿ ನನಗೆ ಅವತ್ತು ಕರಿಲಿಲ್ಲ. ಹಿಂಗೆ ಸರ್ಸಾಡಿ ನಾಯಿ ಸರ್ತಂಗೆ ಉಣಿಸ್ಬಾ ತನು ತನು ನಿಮ್ಮ ಪಪ್ಪನ ಕರಿ ಅಂದ್ರೆ ನೀನು ಉಣ್ ಬರೀ ಅಂದ್ರೆ ಬಂದು ಬಿಡ್ತಿದ್ದೆ ನಾನು.
ವಾಪಸ್ ತಾವು ಹೋಗಿ ಶೆಟ್ಕೊಂಡು ನಾನು ಮಕ್ಕೊಂಡ್ರಿ ಮಂಡಕ್ಕಿ ಅಂತ ತಿಂದು. ವಾಪಸ್ ನಾನು ಒಳ್ಳೆ ಹಾಕೊಂಡು ಹೋಗಿ ತಗೋ ತಿನ್ನು, ಇದು ತಿಂದೇ ಇದ್ರೆ ಬೇರೆನೇ ಇರುತ್ತೆ ಅಂತ ವಾರ್ ಮಾಡಿ ಬಂದೀನಿ ಮತ್ತೆ.
ಹ್ಞೂ
ಆದರೂ ಎತ್ತಿರ್ಲಿಲ್ಲ ಅದು. ಸಂಜೆವರೆಗೆ ಹಂಗೆ ಅಲ್ಲೇ ಇತ್ತದು. ನಿಮ್ಗೆ ಅದು ತೋರಿಸ್ಬೇಕಂತ ಯಾಕೆ ಇವೆಲ್ಲ ಸುಮ್ಮನೆ ಅಂತ ಸುಮ್ಮನೆ ಏನ್ರಿ ನನ್ನ ದೊಡ್ಡ ಗುಣ ಇಟ್ಕೊಳ್ರಿ.
ಹ್ಞೂ ಭಾಳ ತಾಳ್ಮೆ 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 ಅಂದ್ರೆ ನೀನು, ನಿನಗೆ ಹೆಸರು.
ಹ್ಞೂ
ಅದು ಭಾಳ ಕೆಟ್ಟ ನಿನ್ನ ಗಂಡ ಸರಿ ಇಲ್ಲ.
ಹ್ಞೂ
ಹೋಗ್ಲಿ ಬಿಡು, ನೀನು ನನಗೆ ಒಬ್ಬರೇ ಕಮೆಂಟ್ ಹಾಕ್ಯಾರಲ್ಲ ಸಾಕು, ಖುಷಿ ಆಯ್ತು ನನಗೆ. ಅಣ್ಣನ ವಿಡಿಯೋ ನೋಡ್ಕೊತ ಬಂದೀನಿ ಅಣ್ಣ ಅಂತ, ಅದು thanks ರೀ. ಎಲ್ಲರೂ ಬರೀ ನನ್ನ ಹೊಗತ್ತಿದ್ರಿ, ನೀವು ಒಬ್ಬರು ಬೈದಂದಾರ ಬುದ್ಧಿ ಕಲಿತೀನಿ ಏನೋ.
ಒಂದ್ ಕಡೆ ನಂಗೆ ಖುಷಿ ಆಯ್ತು ನೋಡಿ.
ಈ ನಿಂತು ಖುಷಿ ಆಯ್ತು, ರಿಯಾಲಿಟಿ ನೋಡಿದವ್ರಿಗೆ ಗೊತ್ತೈತಿ.
ರಿಯಾಲಿಟಿ ಅದು ಆ್ಯಕ್ಚುಲಿ. ಅಷ್ಟು ಜನರ ರಿಯಾಲಿಟಿ ಅವ್ರೊಬ್ಬರ ಕರೆಕ್ಟ್ ಅರ್ಥ ಮಾಡ್ಕೊಂಡಾರ, ನಂಗೆ ಖುಷಿ ಆಯ್ತು.
ಓಕೆ ಓಕೆ. ಹ್ಞೂ ಅವ್ರು ನಿಮ್ಮ ಪಾರ್ಟಿ ಇರ್ಬೇಕು, ಅದಕ್ಕೆ ಅರ್ಥ ಮಾಡ್ಕೊಂಡಾರ.
ಹಂಗೇನಿಲ್ಲ, ಅವ್ರೇನು ನಾನೇನು ಅವ್ರಿಗೆ ಎಷ್ಟು ಕೊಟ್ಟೆ ಅವ್ರನ್ನ ನಂಗೆ ಪರ ಕಮೆಂಟ್ ಹಾಕ್ರಿ ಅಂದಿಲ್ಲ, ನೀವಾದರೂ ಎಲ್ರಿಗೆ ನನ್ನ ಪರ ಹಾಕ್ರಿ ಅಂತ ಹೇಳಿಲ್ಲ. ಅವ್ರಿಗೆ ಏನು ಅನ್ಸುತ್ತೋ ಅದೇ, ಅವ್ರು ಯಾವ ರೀತಿಯಿಂದ ನೋಡ್ತಾರ ಅವ್ರಿಗೆ ಅನ್ಸುತ್ತೆ ನಾವು ಹೇಳ್ತಾರ ಅಷ್ಟೆ.
ನಾನು ಅವ್ರಿಗೆ ಏನು ಅನ್ನಕತ್ತಿಲ್ಲಲ್ಲ.
ಅದು ನೀ ಅಷ್ಟು ಡ್ರಾಮಾ ಮಾಡ್ತೀಯ ಅಂತ ಅಷ್ಟು ಮಂದಿನ ಬುಟ್ಟಿಗೆ ಹಾಕೊಂಡು ಒಳ್ಳೆ ಒಳ್ಳೆ ಒಂದಂಗ.
ಹ್ಞೂ ಓ ಮೈ ಗಾಡ್. ಓ ಗೂ ಗೂ ಮಾ ಉಣ್ಣ ಚೆನ್ನಾಗಿದೆ. ಬೂಮ್ ಬೂಮ್ ಬಾ.
ಭೂಮ ಭೂಮ ಅಲ್ಲಂತ, ಭೂಮಿ ಭೂಮಿ ಅಂತ.
ಮಸ್ತಾಗೈತೆ.
ಏನು ಮಸ್ತ್ ಐತೆ ಗೊತ್ತ್ರಿ ಖರೇನಾ. ಈ ಥರ ಟೊಮೆಟೊ ಬಾತ್ ಮಾಡಿ ನೋಡಿರ್ಬೇಕು. ಅದು ಮಸಾಲೆ ರುಬ್ಬಿ ಬರೀ ಮಸ್ತ್ ಆತ. ಲಂಚಿಗೆ, ಬೆಳಿಗ್ಗೆ ನಾಷ್ಟಾಕ, ಡಬ್ಬಿ ಕಟ್ ಕಳ್ಸಾಕ. ಒಂದೊಂದು ಇಂಥವು ರೈಸ್ ಬಾತ್ ಏನಾಗ್ಬಿಡ್ತಾವ ಹೇಳ್ರಿ, ಮಧ್ಯಾಹ್ನ ತಿಂದು ತೊಗೊಂಡೋಗಿ ಮಧ್ಯಾಹ್ನ ತಿನ್ನಾಕ ಒಣಾರ್ ಒಣಾರ್ ಅನ್ಸಿರ್ತೈತಿ. ಈ ಹದಕ್ಕೆ ಮಾಡ್ಕೊಂಡ್ರೆ ಏನೋ ಅನ್ಸೋದಿಲ್ಲ, ಆರಾಮಾಯ್ತು.
ఇంకా ರೈಸ್ ತುಂಬ ಹೊಟ್ಟೆ ತುಂಬ, ಅದ್ರ ಜೊತೆ ಏನಾರು ಚಟ್ನಿ ಅಥವಾ ಮೊಸರು ರಾಯ್ತ ಬೇಕು.
ಬೇಕು ನಿನ್ನ ಮಗ ಅಂತ ಏನು ಬರ್ತೀನಿ ಅಂದ್ರೆ ಒಯ್ಯಲ್ಲ ಅದು ಗಂಡ.
ಇರ್ ಕಾಲ್ ಬರೋದು ನಂಗೆ.